ಈ ಖಾಲಿ ಟ್ರಂಕ್ ಸರ್ಕಾರ ಅಂತದೊಂದು ಟ್ರೆಂಡಿಂಗ್ ಅಲ್ಲಿ ಇದೆ. ತೇಜಸ್ವಿ ಸೂರ್ಯ ಅವರು ಈ ಖಾಲಿ ಟ್ರಂಕ್ ಸರ್ಕಾರ ಅನ್ನೋ ಒಂದು ಅಭಿಯಾನವನ್ನ ಶುರು ಮಾಡಿದ್ರು.
ರಾಜ್ಯ ಸರ್ಕಾರದ ಪ್ರತಿನಿಧಿತ್ವದ ರೀತಿ ಖಾಲಿ ಟ್ರಂಕ್ ತಗೊಂಡು ಹೋಗ್ತಾ ಇದೀವಿ ಅಷ್ಟೇ. ಇದರಲ್ಲಿ ಏನೂ ಇಲ್ಲ, ದಯವಿಟ್ಟು ನೀವೇ ನೋಡ್ಬಿಡಿ, ಏನೂ ಇಲ್ಲ. ನಮ್ಮ ರಾಜ್ಯ ಸರ್ಕಾರ ತರ ಖಾಲಿ ಟ್ರಂಕು ಏನೂ ಇಲ್ಲ ಇದರಲ್ಲಿ.
ಸರ್ಕಾರ ಖಾಲಿಯಾಗಿದೆ, ಖಜಾನೆ ಖುಲ್ಲಂ ಖುಲ್ಲ ಆಗಿದೆ ಅನ್ನೋದು ಕಾಣಿಸ್ತಾ ಇದೆ. ಮೆಟ್ರೋ ದರದಲ್ಲಿ ನಾವು ಹೆಚ್ಚಳ ಮಾಡಿದ್ರಲ್ಲಿ ನಮ್ಮ ಪಾತ್ರವೇ ಇಲ್ಲ, ಏನಿದ್ರು ಅದು ಮೋದಿ ಸರ್ಕಾರದ್ದು ಅಂತ ಬೊಟ್ಟು ಮಾಡಿತ್ತು. ಅಸ್ತು ಅಂತ ಹೇಳಿದ್ಯಲ್ಲ, ಆ ಅಸ್ತು ಹೇಳಿದ್ದು ಯಾರಾಗುತ್ತೆ? ನರೇಂದ್ರ ಮೋದಿ ಅವರು ಆಗ್ತಾರ? ಅವರೇನು ಕರ್ನಾಟಕದ CM? ಒಂದು ಖಾಲಿ ಟ್ರಂಕಿಗೆ ಹೆದರ್ಬಿಟ್ರಲ್ಲ ಸಿದ್ದರಾಮಯ್ಯನವರೇ, DK Shivakumar ಅವರೇ, ಜಿ ಪರಮೇಶ್ವರ್ ಅವರೇ. ಸತ್ಯ ಹಂಗೇನೆ, ಒಂಥರ ಭಯಂಕರ ಕಹಿ ಇರುತ್ತೆ. ಬಟ್ ಅದು ದೂರದಿಂದ ನೋಡಕ್ಕೆ ಓಕೆ, ಕುಡ್ದಾಗ್ಲೇ ಗೊತ್ತಾಗೋದು. ಜೈ ಶ್ರೀರಾಮ್. ನಾನು Ajit Boppanalli, welcome to Hosadigantha digital. ನಿನ್ನೆ ತನಕ ಕಾಂಗ್ರೆಸ್ ಬಾಯಲ್ಲಿ ಒಂದೇ ಒಂದು ಜಪ ಏನಂದರೆ ಟ್ರಂಪು ಟ್ರಂಪು ಟ್ರಂಪು. ಈ ಡೊನಾಲ್ಡ್ ಟ್ರಂಪ್ಗೆ ಮೋದಿ ಹೆದರ್ಕೊಂಬಿಟ್ಟವ್ರೆ, ಭಾರತವನ್ನು ಬೆಂಡ್ ಮಾಡಿಬಿಟ್ಟವ್ರೆ. ಹೀಗಾಗಿ ಟ್ರಂಪ್ ಅನ್ನೋ ವ್ಯಕ್ತಿಗೆ ಈ ಮೋದಿ ಅನ್ನೋರು ನರೇಂದ್ರ ಮೋದಿಯಾಗಿ ಉಳಿದಿಲ್ಲ, ಸರೆಂಡರ್ ಮೋದಿಯಾಗಿ ಉಳಿದಿದ್ದಾರೆ ಅಂತ ಎಲ್ಲ ಕಡೆ ಎಲ್ಲ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಆರೋಪ ಮಾಡ್ತಾನೇ ಇತ್ತು. ಆದರೆ ಇವಾಗ ಕರ್ನಾಟಕದಲ್ಲಿ ಆ ಟ್ರಂಪ್ ಅನ್ನೋದು ಒಂದು ಅಕ್ಷರ ಚೇಂಜ್ ಆಗಿ ಇನ್ನೊಂದು ಭಯವನ್ನು ಕಾಂಗ್ರೆಸ್ ಪಕ್ಷಕ್ಕೆ ತಂದುಬಿಟ್ಟಿದೆ. ಅದು ಟ್ರಂಪ್ ಅಲ್ಲ, ಬದಲಾಗಿ ಟ್ರಂಕ್ ಅಂದರೆ ಈ ಖಾಲಿ ಪೆಟ್ಟಿಗೆ ಇರುತ್ತಲ್ಲ ತಗಡಿಂದು, ಅದೊಂದು ಈ ಖಾಲಿ ಟ್ರಂಕ್ ಸರ್ಕಾರ ಅಂತದೊಂದು ಟ್ರೆಂಡಿಂಗಲ್ಲಿದೆ. ಅದೊಂದು ಶುರು ಮಾಡಿದ್ದು ಸಂಸದ ತೇಜಸ್ವಿ ಸೂರ್ಯ ಅವರು. ಅಂದರೆ ಈ ಮೆಟ್ರೋ ದರ ಏರಿಕೆ ವಿರುದ್ಧವಾಗಿ ಜನಸಾಮಾನ್ಯರಿಗೆ ಹೊರೆ ಮಾಡಬೇಡಿ, ಅವೈಜ್ಞಾನಿಕವಾಗಿ ಬೇಕಾಬಿಟ್ಟಿ ದರವನ್ನು ಏರಿಕೆ ಮಾಡಿದ್ರೆ ಸಮಸ್ಯೆ ಯಾರಿಗಾಗುತ್ತೆ? ಸಿದ್ದರಾಮಯ್ಯನವರಿಗೂ ಆಗಲ್ಲ, DK Shivakumar ಅವ್ರಿಗೂ ಆಗಲ್ಲ, ಹಾಗೆ ಪರಮಣ್ಣಂಗೂ ಆಗಲ್ಲ. ಅವರೆಲ್ಲ ಜಾಸ್ತಿ ಜಾಸ್ತಿ ಹೆಲಿಕಾಪ್ಟ್ರಲ್ಲಿ ಓಡಾಡೋರು. ಸೊ ಮೆಟ್ರೋದಲ್ಲಿ ಓಡಾಡುವಂತಹ ವಿದ್ಯಾರ್ಥಿಗಳಿಗೆ ಹಾಗೂ ಏನು ಮಿಡಲ್ ಕ್ಲಾಸ್ ಇದಲ್ಲ ಅವರಿಗೆ ತುಂಬ ಸಮಸ್ಯೆ ಆಗುತ್ತೆ. ಈಗಾಗಲೇ ಬೇಕಾಬಿಟ್ಟಿ ದರವನ್ನು ಏರಿಕೆ ಮಾಡಿಬಿಟ್ಟಿದ್ದಾರೆ. ಭಾರತದ ಬೇರೆ ಬೇರೆ ಮೆಟ್ರೋ ನಗರಗಳಿದ್ದಾವಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ಬೆಂಗಳೂರಿನ ನಮ್ಮ ಮೆಟ್ರೋದಷ್ಟು ದುಬಾರಿ ಯಾವುದೂ ಇಲ್ಲ. ಹೀಗಾಗಿ ತೇಜಸ್ವಿ ಸೂರ್ಯ ಅವರು ಈ ಖಾಲಿ ಟ್ರಂಕ್ ಸರ್ಕಾರ ಅನ್ನೋ ಒಂದು ಅಭಿಯಾನವನ್ನು ಶುರು ಮಾಡಿದ್ರು. ಹಾಗೆ ಖಾಲಿ ಟ್ರಂಕ್ ಜೊತೆಗೆ ಮೆಟ್ರೋ ಸ್ಟೇಷನ್ಗೆ ಹತ್ತೋಕೆ ಬಂದರು. ಪೊಲೀಸರು ಅದಾಗಲೇ 2 ತಾಸು ಮುಂಚೆನೇ ಬಂದು ನಿಂತಿದ್ರು. ಅಂದರೆ ಅವ್ರನ್ನ ಅಲ್ಲಿ ತಡೆದ್ರು, ನೀವು ಈ ಥರ ಎಲ್ಲ ಹೋಗೋಕ್ಕೆ ಅವಕಾಶನೇ ಇಲ್ಲ ಅಂತ ಹೇಳಿದ್ರು. ತೇಜಸ್ವಿ ಸೂರ್ಯ ಅವರು ತುಂಬ ಲಾಜಿಕ್ಕಾಗಿಯೇ ಮಾತಾಡಿದ್ರು. ಟ್ರಂಕ್ ತಗೊಂಡು ಮೆಟ್ರೋದ ಒಳಗಡೆ ಹೋಗಬಾರ್ದು ಅಂತ ಎಲ್ಲಾದರೂ ಕಾನೂನು ಇದೆಯಾ ಅಂತ ಕೇಳಿದ್ದಾರೆ. ಆದರೆ ನಮ್ಮ ಪೊಲೀಸರು ಅಂದರೆ ಗೊತ್ತಲ್ಲ, ಈ ಕಿಲಿ ಕೊಡೋ ಕೈಗೊಂಬೆಗಾದರೂ ಒಂಚೂರು ಜಾಸ್ತಿ ಫ್ರೀಡಮ್ ಇರುತ್ತೇನೋ. ಆದರೆ ಅಲ್ಲಿ ಜಿ ಪರಮೇಶ್ವರ್ ಅವರ ನೇತೃತ್ವದ ಈ ಗೃಹ ಇಲಾಖೆಯಲ್ಲಿ ಪೊಲೀಸರು ಮಾತ್ರ ಆ ಕೀಗೊಂಬೆಕ್ಕಿಂತನೂ ಕೂಡ ಹತ್ತತ್ತ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವರು ಕೈ ಕಟ್ಕೊಂಡು ಕೇಳಿದ್ದೇ ಕೇಳಿದ್ದು, Tejasvi Surya ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದ್ದೇ ಹಾಕಿದ್ದು, ಟ್ರಂಕ್ ತಗೊಂಡು ಒಳಗಡೆ ಹೋಗಬಾರ್ದು ಅಂತ ಇದೆಯಾ ಅಂತ ಕೇಳಿದ್ರು. ಹಾಗೆ ನಿನ್ನೆ ದಿವಸ ಅವರು ಒಂದು ಟೀ ಶರ್ಟನ್ನು ಹಾಕಿದ್ದು ಕೂಡ ವೈರಲ್ ಆಗಿತ್ತು. ಜೊತೆಗೆ ಟ್ರಂಕ್ ಮೇಲೆ ಖಾಲಿ ಟ್ರಂಕ್ ಸರ್ಕಾರ ಅನ್ನೋದು ಇತ್ತು. ಅಲ್ಲಿ ಪ್ರತಿಭಟನೆ ಅಂತ ಯಾವುದು ಕೂಡ ಕಾಣಿಸ್ತಾ ಇರಲಿಲ್ಲ. ಈ ಪೊಲೀಸರಿಗೆ ತಬ್ಬಿಬ್ಬಾಗೋ ಹಾಗೆ ಪ್ರಶ್ನೆಯನ್ನು ಕೇಳಿದ್ರು ತೇಜಸ್ವಿ ಸೂರ್ಯ ಅವರು.
ಸರ್, ನಾವು ಪ್ರೊಟೆಸ್ಟ್ ಮಾಡಿಲ್ಲ, ನಮ್ ಫ್ಲೈಟ್ ಮಿಸ್ ಆಗಿ ಪಾರ್ಲಿಮೆಂಟ್ ಅಲ್ಲ, ನೀವ್ ಹೆಂಗೂ ಬಿಡಲ್ಲ ಅಂದ್ರೆ ಬಿಡಿ ಸರ್. ಅದು ಎಲ್ಲಿದೆ ಸ್ಟಿಕ್ಕರ್ ಕೊಡಿ. ಮೆಟ್ರೋದಲ್ಲಿ ಹೋಗಕ್ ಬಿಡಲ್ಲ ಅಂದ್ಮೇಲೆ ಯಾಕೆ ನಾವು ಹೋರಾಟ ನಿಲ್ಸ್ಬೇಕು ನಿಮ್ದು? ಇದು ನಾವ್ ಹೆಂಗೂ ಹೋರಾಟ ಅಲ್ಲ, ನಾವು ಮೆಟ್ರೋದಲ್ಲಿ ಹೋಗ್ತೀವಿ ಅಂದ್ರೂ ಬಿಡ್ತಾ ಇಲ್ಲ ನೀವು.
ಅದೆಲ್ಲ ಆಯಿತು, ಪೊಲೀಸರಿಗೆ ಏನು ಬೇಕಾಗಿತ್ತು? ತೇಜಸ್ವಿ ಸೂರ್ಯ ಅವ್ರನ್ನ ವಶಕ್ಕೆ ಪಡಿಬೇಕಾಗಿತ್ತು. ಹಾಗಾಗಿ ಟ್ರಂಕನ್ನು ಫಸ್ಟು ವಶಕ್ಕೆ ಪಡಿಸ್ಕೊಂಡ್ರು. ಜೊತೆಗೆ ಆ ಟ್ರಂಕನ್ನ ಹಿಡ್ಕೊಂಬಂದಿದ್ದ ತೇಜಸ್ವಿ ಸೂರ್ಯ ಅವರನ್ನು, ಸರ್ ನೀವು ಮೆಟ್ರೋದಲ್ಲಿ ಹೋಗೋದು ಬೇಡ, ಜೀಪ್ ಹತ್ತಿ ಅಂತ ಜೀಪಲ್ಲಿ ಕೂರಿಸಿಕೊಂಡ್ರು. ಅವರು ಎಷ್ಟೇ ವಾರ್ನಿಂಗ್ ಮಾಡಿದ್ರು ಕೂಡ ಈಗ ಅಧಿವೇಶನ ನಡೀತಾ ಇರೋ ಟೈಮಲ್ಲಿ ಒಬ್ಬ ಸಂಸದನನ್ನು ಆ ಥರ ಅರೆಸ್ಟ್ ಮಾಡೋಕ್ಕೆ ಯಾವೆಲ್ಲ ಪ್ರೊಸೀಜರ್ಗಳಿವೆ ಅನ್ನೋ ಕಾನೂನನ್ನು ಹೇಳಿದ್ರು ಕೂಡ ಪೊಲೀಸರು ಕಿವಿಗೆ ಹಾಕ್ಕೊಳ್ಳಿಲ್ಲ. ಯಾಕೆಂದರೆ ಇಲ್ಲಿ ಕರ್ನಾಟಕದ ಹೋಮ್ ಮಿನಿಸ್ಟ್ರು ಅನ್ನೋ ಬಿಗ್ ಬಾಸ್ದು ಒಂದು ಆದೇಶ ಬಂದಿದೆಯಲ್ಲ, ಬಿಗ್ ಬಾಸ್ ಅವರನ್ನು ವಶಕ್ಕೆ ಪಡಿಬೇಕು ಅನ್ನೋ ಆಜ್ಞೆ ಹೊರಡಿಸುತ್ತಾರೆ ಅಂತ ಹೇಳಿ ಕಳಿಸಿದಾರಲ್ಲ, ಹೀಗಾಗಿ ಪೊಲೀಸರಿಗೆ ಕೆಲಸ ಮಾಡಲೇಬೇಕಾಯಿತು. ಮುಂದಿನ ಮುಂದೆ ನೋಡ್ಕೊಳ್ಳೋಣ ಅಂದ್ಕೊಂಡು ಪಾಪ ಅವ್ರನ್ನ ಜೀಪಲ್ಲಿ ಕೂರಿಸ್ಕೊಂಡ್ಬಂದರು. ಇದನ್ನೆಲ್ಲ ನೋಡ್ತಾ ಇದ್ದ ಹಾಗೆ ನಮಗೊಂದು ಆಶ್ಚರ್ಯ ಆಗುತ್ತೆ. ಜನಸಾಮಾನ್ಯರು ಜಾಸ್ತಿಯಾಗಿ ಬಳಸೋ ಮೆಟ್ರೋ ಮೇಲೆ ಈಗ ಯಕ್ಕಾಮಕ್ಕ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಸರ್ಕಾರ ಖಾಲಿಯಾಗಿದೆ, ಖಜಾನೆ ಖುಲ್ಲಂ ಖುಲ್ಲ ಆಗಿದೆ ಅನ್ನೋದು ಕಾಣಿಸ್ತಾ ಇದೆ. ಖಾಲಿ ಟ್ರಂಕ್ ಸರ್ಕಾರ ಅನ್ನೋದಕ್ಕೆ, ಸರ್ಕಾರದ ವಿರುದ್ಧ ಅಭಿಯಾನ ಶುರುವಾಗ್ತಾ ಇರೋದಕ್ಕೆ ಸರ್ಕಾರ ಬೆಚ್ಚಿ ಬಿದ್ದ ಹಾಗೆ ಕಾಣ್ತಾ ಇದೆ. ಹೀಗಾಗಿ ಮಾಡೋ ಕೆಲಸನೆಲ್ಲ ಮಾಡೋದು ಬಿಟ್ಟು ಈ ಜನಸಾಮಾನ್ಯರ ಪರವಾಗಿ ಧ್ವನಿ ಎತ್ತಿದ ಸಂಸದನ ವಿರುದ್ಧ ಪೊಲೀಸ್ ಪಡೆಯನ್ನು ಬಿಡ್ತಾರಲ್ಲ, ಆಶ್ಚರ್ಯ ಆಗಬೇಕಾ ಆಗಬಾರ್ದಾ? ಆಗಲೇಬೇಕಾಗುತ್ತೆ. ಸೊ ಇನ್ನೊಂದು ವಿಚಾರವನ್ನು ನಾವು ತುಂಬ ಗಂಭೀರವಾಗಿ ಯೋಚನೆ ಮಾಡಬೇಕು. ನೀವು ಇತ್ತೀಚಿನ ವಿದ್ಯಮಾನಗಳನ್ನು ನೀವು ಅಬ್ಸರ್ವ್ ಮಾಡಿದ್ರೆ ಆ ಎರಡು ವಿಚಾರಗಳು ನೆನಪಾಗುತ್ತೆ. ಅಕ್ರಮ ಬಾಂಗ್ಲಾ ನಿವಾಸಿಗರನ್ನು ಪತ್ತೆ ಹಚ್ಚಿದ್ರೆ ನಮ್ಮ ಜನಸಾಮಾನ್ಯರನ್ನು ಬಂಧಿಸಿ ಜೈಲಿಗೆ ಹಾಕಲಾಗುತ್ತೆ. ಆದರೆ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಅದೊಂದು ಅಭಯ ಸಿಗುತ್ತೆ. ಪೊಲೀಸವರನ್ನು ಅರೆಸ್ಟ್ ಮಾಡುವ ಯಾವ ಗೋಜಿಗೂ ಹೋಗೋದಿಲ್ಲ. ಜೊತೆಗೆ ಎಲ್ಲ ದಾಖಲೆಗಳನ್ನು ಮುಂದಿಟ್ಟರೂ ಕೂಡ ಆ ದಾಖಲೆಗಳನ್ನು ಕೊಟ್ಟಿರ್ತಾರಲ್ಲ, ನಮ್ಮ ಕರ್ನಾಟಕ, ನಮ್ಮ ಭಾಷೆ, ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಜಾಗವನ್ನು ಎಲ್ಲಿಂದಲೋ ಬಂದವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ತೋರಿಸಿದ್ರೆ ಅವರ ಮೇಲೆಯೇ ಈ ಶಿಕ್ಷೆ ಮಾಡುವಂತಹ ಇಲ್ಲೊಂದು ಪ್ರೊಸೀಜರ್ ನಡೀತಾ ಇದೆ. ಜೊತೆಗೆ ಜನಸಾಮಾನ್ಯರ ಪರವಾಗಿ ಧ್ವನಿ ಎತ್ತಿದ್ದ ತೇಜಸ್ವಿ ಸೂರ್ಯ ಅವರನ್ನು ಬಂಧಿಸಿ ಏನೊಂದು ಹೆದರ್ಸಕ್ಕೆ ನೋಡ್ತಾ ಇದ್ದಾರೆ. ಆದರೆ ಇನ್ನೊಂದು ಕಾಮಿಡಿ ಗೊತ್ತಾ, ನಮ್ಮ ರಾಜ್ಯದಲ್ಲಿ ಈ ಗಾಂಜಾ ಕೇಸ್ಗಳನ್ನು ಮಹಾರಾಷ್ಟ್ರ ಪೊಲೀಸರು ಬಂದು ಹಿಡಿತಾ ಇದ್ದಾರೆ. ಇನ್ಯಾವುದೋ ಪೊಲೀಸರು ಬಂದು ಅಥವಾ NIA ಬಂದು ಇಲ್ಲಿನ ಉಗ್ರರನ್ನು ಸದೆ ಬಡಿತಾ ಇದೆ. ಅಲ್ಲಿ CM ತವರು ಜಿಲ್ಲೆ ಮೈಸೂರಲ್ಲೇ ಡ್ರಗ್ ಫ್ಯಾಕ್ಟ್ರಿಯನ್ನೇ ತಕ್ಕೊಂಡಿದ್ರು. ಆ ವಿಚಾರ ನಮ್ಮ ರಾಜ್ಯಕ್ಕೆ ಗೊತ್ತೇ ಇಲ್ಲ. ಸೊ ಇಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಇಂಥವ್ರನ್ನ ನಂಬಿಕೊಂಡು ಈ ಕಾನೂನು ಸುವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತ ನಂಬಿಕೊಂಡಿದ್ದೀವಲ್ಲ, ಇದು ಇವತ್ತೋಕೆ ನಾಳೆ ಓಕೆ, ಈ ಭವಿಷ್ಯಕ್ಕೆ ಇದೇ ಥರ ಆಗ್ತಾ ಹೋದರೆ ನಮ್ಮ ಮಕ್ಕಳು ನಾಳೆ ನಮಗೆ ಉಗಿಬೋದೇನೋ. ಏ ಅಪ್ಪ, ಆ ಟೈಮಲ್ಲಿ ಎಂಥ ಪಕ್ಷಕ್ಕೆ ಎಂಥ ನಾಲಾಯಕ್ ಅಭ್ಯರ್ಥಿಗಳಿಗೆಲ್ಲ ವೋಟ್ ಹಾಕಿ ಗೆಲ್ಸ್ಬಿಟ್ಟಪ್ಪ ಅಂತ ನಾಳೆ ದಿವಸ ಉಗಿಬೋದು. ಸೊ ಒಂದು ಉಗಿತಕ್ಕೆ ಕಾಯಿರಿ ಅಥವಾ ಬದಲಾವಣೆಗೇನಾದರೂ ಯೋಚನೆ ಮಾಡಿ. ಜೊತೆಗೆ ಜನರ ಹಿತಕ್ಕಾಗಿ ಯಾರೆಲ್ಲ ನಾಯಕರು ಧ್ವನಿಗೂಡಿಸ್ತಾರಲ್ಲ, ಅದು ಯಾವುದೇ ಪಕ್ಷ ಆಗಿರಲಿ, ಅಲ್ಲಿ ನಿಮ್ಮ ಬೇಷರತ್ ಬೆಂಬಲ ಬೇಕಾಗುತ್ತೆ. ಈಗಾಗಲೇ ಮೆಟ್ರೋ ರೇಟನ್ನು 40-45% ಜಾಸ್ತಿ ಮಾಡಿದ್ದಾರೆ. ಈಗ ಮತ್ತೆ ಅದಕ್ಕೆ ಜಾಸ್ತಿ ಮಾಡಬೇಕು ಅನ್ನೋ ಮನವಿಯನ್ನು ಅದೇ ರೈಲ್ವೆ ನಿಗಮದ ಮೂಲಕ ಮತ್ತೆ ಸರ್ಕಾರ ಇಸ್ಕೊಂಡು ಸರ್ಕಾರ ಜಾಸ್ತಿ ಮಾಡ್ತಾ ಇದೆ. ಬಟ್ ಮೆಟ್ರೋ ದರ ಏರಿಕೆ ಆದಾಗಲೆಲ್ಲ ಸರ್ಕಾರ ಏನು ಹೇಳಿತ್ತು? ಮೆಟ್ರೋ ದರದಲ್ಲಿ ನಾವು ಹೆಚ್ಚಳ ಮಾಡಿದ್ರಲ್ಲಿ ನಮ್ಮ ಪಾತ್ರವೇ ಇಲ್ಲ, ಏನಿದ್ರು ಅದು ಮೋದಿ ಸರ್ಕಾರದ್ದು ಅಂತ ಬೊಟ್ಟು ಮಾಡಿತ್ತು. ಆದರೆ BMRCL ಯಾರಿಗೆ ಲೆಟ್ರ್ ಬರೆದಿದೆ? ಮೋದಿ ಸರ್ಕಾರಕ್ಕೆ ಲೆಟ್ರನ್ನ ಬರೆದಿಲ್ಲ, ಬರೆದಿರೋದು ರಾಜ್ಯ ಸರ್ಕಾರಕ್ಕೆ, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಹಾಗಾಗಿ ಇಲ್ಲಿ ಅಸ್ತು ಅಂತ ಹೇಳಿದೆಯಲ್ಲ, ಆ ಅಸ್ತು ಹೇಳಿದ್ದು ಯಾರಾಗುತ್ತೆ? ನರೇಂದ್ರ ಮೋದಿ ಅವರು ಆಗ್ತಾರ? ಅವರೇನು ಕರ್ನಾಟಕದ CM? ಖಂಡಿತ ಅಲ್ಲ. ಹಾಗಾಗಿ ಈ ರೇಟನ್ನು ಜಾಸ್ತಿ ಮಾಡಿರೋ ವಿಚಾರದಲ್ಲಿ ಕೂಡ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ನಡೀತಾ ಇದೆ. ಅದನ್ನು ದಾಖಲೆಗಳನ್ನು ಇಟ್ಕೊಂಡು ಪ್ರಶ್ನೆ ಮಾಡಿದಂತಹ ಸಂಸದನನ್ನು ಬಂಧಿಸುವ ಒಂದು ಹೈಡ್ರಾಮಾ ಕೂಡ ಸರ್ಕಾರ ಮಾಡ್ತಾ ಇದೆ. ಸೊ ಇದೆಲ್ಲ ಆಟ ಎಷ್ಟು ದಿನ ನಡಿಬೋದು? ಇದೆಲ್ಲವನ್ನ ಕನ್ನಡಿಗರು ಎಷ್ಟು ದಿನಗಳ ಕಾಲ ಸಹಿಸ್ಕೋಬೋದು? ಪ್ರಶ್ನೆ ಬರಲ್ವಾ? ಖಂಡಿತ ಬರುತ್ತೆ. ಅಲ್ಲ, ಒಂದು ಖಾಲಿ ಟ್ರಂಕಿಗೆ ಹೆದರ್ಬಿಟ್ರಲ್ಲ ಸಿದ್ದರಾಮಯ್ಯನವರೇ, DK Shivakumar ಅವರೇ, ಜಿ ಪರಮೇಶ್ವರ್ ಅವರೇ, AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ. ಅರೆ ರೇ, ಸತ್ಯ ಹಾಗೇನೆ ಒಂಥರ ಭಯಂಕರ ಕಹಿ ಇರುತ್ತೆ. ಬಟ್ ಅದು ದೂರದಿಂದ ನೋಡೋಕ್ಕೆ ಓಕೆ, ಕುಡ್ದಾಗಲೇ ಗೊತ್ತಾಗೋದು ಅದು ಎಷ್ಟು ಕಹಿ ಇದೆ ಅಂತ. ಸೊ ಸತ್ಯವನ್ನು ಜೀರ್ಣ ಮಾಡಿಸಿಕೊಳ್ಳೋಕೆ ತುಂಬ ದೊಡ್ಡ ಶಕ್ತಿ ಬೇಕಾಗುತ್ತೆ. ಆ ಶಕ್ತಿ ನಿಮ್ಮಲ್ಲಿ ಇದ್ದಂತೆ ಕಾಣ್ತಾ ಇಲ್ಲ. ಅದರ ಜೊತೆಗೆ ನಿಮ್ಮ ಎಲ್ಲ ತೋಳ್ಬಲಗಳನ್ನು, ಬಾಕಿ ಬಾಕಿ ಬಲಗಳು ಇರ್ತಾವಲ್ಲ, ಅವೆಲ್ಲವನ್ನು ಕೂರ್ಚಿ ಕಚ್ಚಾಟಕ್ಕೆ ವ್ಯಯ ಮಾಡ್ತಾ ಇರೋ ಥರ ಎಲ್ಲ ಕನ್ನಡಿಗರಿಗೆ ಕಾಣ್ತಾ ಇದೆ. ಅಂದಹಾಗೆ ನಿಮ್ಮ ಮನೆಯಲ್ಲಿ ಖಾಲಿ ಟ್ರಂಕ್ ಇದೆಯಾ? ಅಥವಾ ಕರ್ನಾಟಕ ಸರ್ಕಾರವನ್ನು ನೋಡಿ ಆ ಸರ್ಕಾರದ ಅಡಿಯಲ್ಲಿ ನಮ್ಮ ಮನೆ ಇರೋದಕ್ಕೆ ಹಾಂ ನಮ್ಮ ಮನೇಲೊಂದು ಖಾಲಿ ಟ್ರಂಕ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಜ ಹೇಳಬೇಕು, ಇನ್ನೂ ಯಾರೆಲ್ಲ hosadigantha ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಮಾಡಿ. ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.